lalbagh ಗಾಜಿನ ಮನೆ ಅಂದ ತಕ್ಷಣ ತಮಗೆ ಕಾಣ್ತಕ್ಕಂಥದ್ದು ವರ್ಣಮಯವಾದಂಥ ಪುಷ್ಪಗಳು. ಸೊ ಈ ಬಾರಿಯ ಇನ್ನೂರ ಹದಿನಾರನೇ ಫಲಪುಷ್ಪ ಪ್ರದರ್ಶನ ದಾದಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಾವು ಅರ್ಪಣೆ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಪ್ರದರ್ಶನಕ್ಕೆ ಸುಮಾರು ಇನ್ನೂರಕ್ಕೂ ಹೆಚ್ಚು ವೈವಿಧ್ಯಮಯ ಬಗೆಯ ಬಣ್ಣ ಬಣ್ಣದ ಬಣ್ಣ ವಿವಿಧ ಚಿತ್ತಾರದ ಪುಷ್ಪಗಳನ್ನ ನಾವು ಬಳಸ್ತಾ ಇದ್ದೀವಿ. ಇಲ್ಲಿ ಪ್ರಮುಖವಾಗಿ ನಾವು ಶೀತ ವಲಯದ ಹೂಗಳು ಅಂದ್ರೆ ನಮ್ಮ ಏನು ಬಹಳಷ್ಟು ಆ, ಏನೋ ಒಂದು ಉಷ್ಣಾಂಶ ತುಂಬಾ ಕಡಿಮೆ ಇರ್ತಕ್ಕಂಥ ಹತ್ತು ಡಿಗ್ರಿ, ಐದು ಡಿಗ್ರಿ ಅಥವಾ ಹದಿನೈದು ಡಿಗ್ರಿ ಸೆಂಟಿಗ್ರೇಡ್ ಇರ್ತಕ್ಕಂಥ ಸ್ಥಳದಲ್ಲಿ ಬೆಳೀತಕ್ಕಂಥ ಶೀತವಲಯದ ಹೂಗಳು ನಮ್ಮ ಊಟಿಯ ಗಿರಿಧಾಮದಿಂದ ಬಂದಿದೆ. ಅದರಲ್ಲಿ ಪ್ರಮುಖವಾಗಿ ರೆಡ್ ಹಾರ್ಟ್ ಪೋಕರು, ಮತ್ತೆ ದೆ- ಅದು ಆಲ್ಸ್ಟ್ರೋಮೇರಿಯನ್ ಲಿಲ್ಲಿ ಇರ್ಬೋದು, ಆ, ಮತ್ತೆ then ನಮಗೆ ಅಕಿಮಿನಾಸ್ ಟೈಪ್ ಆ ಥರದ್ದು ಇರ್ಬೋದು, ಮತ್ತೆ rooted begonia, tuberous rooted begonia, ಮತ್ತೆ ಫೂಶಿಯಾಸು. ಸೊ ಹಲವಾರು ಬಗೆಯ ಸುಮಾರು ಅದು ಇಪ್ಪತ್ತಾರು ಬಗೆಯ ಒಂದು ಶೀತವಲಯದ ಹೂಗಳು ಬಂದಿದೆ. ಹಾಗೇನೆ ಇಲ್ಲಿ ಟ್ರಾಪಿಕಲ್ ಮತ್ತೆ ಸಬ್ ಟ್ರಾಪಿಕಲ್ ಏನು ಉಷ್ಣವಲಯ ಮತ್ತು ಸಮಶೀತೋಷ್ಣ ವಲಯದ ಹೂಗಳನ್ನು ಕೂಡ ನಾವಿಲ್ಲಿ ನೋಡ್ಬೋದಾಗಿದೆ. ಇಲ್ಲಿ ಗುಲಾಬಿಯಿಂದ ಹಿಡಿದು ಬೇಲಿಯಾದಿಂದ ಹಿಡಿದು ವಿಶೇಷವಾಗಿ ಬರ್ತಕ್ಕಂಥ ಒಂದು ಏನು ಮೆರಿಗೋಲ್ಡ್ ಇರ್ಬೋದು, ಮತ್ತೆ ಈ ಒಂದು ವಿಂಟರ್ ಸೀಸನ್ಗೆ ವಿಶೇಷವಾಗಿ ಮಳೆಗಾಲಕ್ಕೆ ಚೆನ್ನಾಗಿ ಬರ್ತಕ್ಕಂಥ ಪಾಯಿನ್ಸಿಟಿಯ ಹೂಗಳನ್ನ ನಾವು ಕೂಡ ವರ್ಣಮಯವಾದಂಥ ಪಾಯಿನ್ಸಿಟಿಯ ಹೂಗಳನ್ನ ನೋಡ್ಬೋದು. ಮತ್ತೆ ಇಲ್ಲಿ ಗಾಜಿನ ಮನೆಯಲ್ಲಿ ಈಗಾಗಲೇ ನಾನು ಹೇಳಿದಾಗೆ ನೂರ ಐವತ್ತಕ್ಕೂ ಹೆಚ್ಚು ವೈ ವೈವಿಧ್ಯಮಯವಾದ ಆ ವಾರ್ಷಿಕ ಹೂಗಳಿದೆ. ಸೊ ಅದರಲ್ಲಿ ಪ್ರಮುಖವಾಗಿ ಜರ್ಬರ, ಝೀನಿಯಾಸು, ಬಾಲ್ಸಮ್ಸು, ಮತ್ತೆ roses, miniature and hybrid tea roses, ಮತ್ತೆ ಇಂಪೇಷನ್ಸು, ತರಾವರಿ ಹೂಗಳ ಇಂಪೇಷನ್ಸ್ ಎಲ್ಲ ಬರ್ತಾ ಇದೆ. ಮತ್ತೆ ಈ ಒಂದು ಹೂಗಳ ಚಿತ್ತಾರ, ಈ ಬಣ್ಣ ಬಣ್ಣದ ಲೋಕ ನಿಜಕ್ಕೂ ಕೂಡ ಸರ್ವರ ಮನಸ್ಸಿನ ಮೇಲೆ ಅಗಾಧವಾದಂತಹ ಒಂದು ಒಂದು ಪಾಸಿಟಿವಿಟಿಯನ್ನ ಉಂಟು ಮಾಡ್ಲಿಕ್ಕೆ ಸಹಕಾರಿಯಾಗ್ತದೆ. ಯಾಕೆಂದ್ರೆ ತಾವೆಲ್ಲ ನೋಡಿರ್ಬೋದು, ಈ ನಾಡಿನ ಮತ್ತೆ ಈ ಪ್ರಪಂಚದ ಎಲ್ಲ ಕವಿಗಳು ಕೂಡ ಅವರ ಒಂದು ಪ್ರಮುಖವಾದಂತಹ ವಸ್ತು ಅಂತಂದ್ರೆ ಹೂವು. ಹೂವನ್ನೇ ಆಧಾರವಾಗಿ ಇಟ್ಕೊಂಡು ಅದನ್ನ ವರ್ಣನೆ ಮಾಡೋದ್ರ ಮುಖಾಂತರ, ಯಾಕೆಂದ್ರೆ ಒಂದು ಆ, ನಮ್ಮ ಪ್ರಕೃತಿಯ ಅವಿಭಾಜ್ಯದ ಅಂಗ ಈ ಹೂಗಳು. ಹಾಗಾಗಿ ಖಂಡಿತ ಈ ಒಂದು ಹೂಗಳ ವರ್ಣ ಮತ್ತು ವಿನ್ಯಾಸಗಳು ಬಹುಶಃ ಆಬಾಲ ವೃದ್ಧಿಯಾಗಿ ಸರ್ವರನ್ನು ಕೂಡ ಆಕರ್ಷಣೆ ಮಾಡ್ತಕ್ಕಂಥ ಚೈತನ್ಯವನ್ನ ಹೊಂದಿರ್ತವೆ. ಸೊ ಈ ಬಾರಿಯ ಫಲಪುಷ್ಪ ಪ್ರದರ್ಶನದಲ್ಲಿ ಸುಮಾರು ಮೂವತ್ತು ಲಕ್ಷಕ್ಕೂ ಹೆಚ್ಚು ವೈವಿಧ್ಯಮಯ ಹೂಗಳನ್ನು ನಾವು ಬಳಸ್ತಾ ಇದೀವಿ. ಅದರಲ್ಲಿ ಕಟ್ ಫ್ಲವರ್ಸ್ ಅಂತ ಏನ್ ಕೇಳ್ತೀವಿ, ಪ್ರತ್ಯಕ್ಷಿಸಿದ ಇದು ಪ್ರತ್ಯಕ್ಷಿಸಿದಂತ ಹೂಗಳು ಸುಮಾರು ಹದಿನೈದು ಲಕ್ಷ ಹೂಗಳನ್ನ ನಾವು ಬಳಸ್ತಾ ಇದ್ದೇವೆ. ಹಾಗೇನೆ ಕುಂಡದಲ್ಲಿ ಬೆಳೆದಂತಹ ಹೂಗಳನ್ನ ಸುಮಾರು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಹೂಗಳನ್ನ ಬಳಸ್ತಾ ಇದ್ದೇವೆ. ಸೊ ಈ ಒಂದು ಬಣ್ಣ ಬಣ್ಣದ ವರ್ಣಮಯವಾದಂತ ಪುಷ್ಪಗಳ ಲೋಕಕ್ಕೆ ಆ, ಏನು lalbagh ಎಲ್ಲರನ್ನೂ ಕೂಡ ಕೈಬೀಸಿ ಕರೀತಾ ಇದೆ. ಆ ನಡುವೆ ಒಂದು ನಡುವೆ ನಮ್ಮ ಏನು ದಾದಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ತೋಟಗಾರಿಕೆ ಇಲಾಖೆ ವತಿಯಿಂದ ನಿಜವಾದಂತಹ ಅರ್ಥದಲ್ಲಿ ಒಂದು ಪುಷ್ಪ ನಮನವನ್ನ ಸಲ್ಲಿಸ್ತಕ್ಕಂತ ಈ ಒಂದು ಆಕರ್ಷಕವಾದಂತಹ ಫಲಪುಷ್ಪ ಪ್ರದರ್ಶನಕ್ಕೆ ಸರ್ವರು ಕೂಡ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ದೇನೆ ಈ ಫಲ ಪ್ರದರ್ಶನವನ್ನ ವೀಕ್ಷಣೆ ಮಾಡಬೇಕು ಅಂತ ಹೇಳಿ ಸರ್ವರಲ್ಲೂ ಕೂಡ ವಿನಮ್ರೆಯ ಆ, ವಿನಂತಿಯನ್ನ ಮಾಡ್ಕೊಳ್ತೇವೆ.